Siddu ಕೈ ಬಿಟ್ರೆ ಕಾಂಗ್ರೆಸ್ ಕಥೆ ಅಷ್ಟೇನಾ? ಸಿದ್ದು ಹೈಕಮಾಂಡ್ಗೆ ಹಾಕಿದ ಡಬಲ್ ಕಂಡೀಷನ್ ಏನು? ಟಗರಿನ ಡಿಚ್ಚಿಗೆ ತಬ್ಬಿಬ್ಬಾಗಿದ್ದೇಕೆ ತ್ರಿಮೂರ್ತಿಗಳು? ಇದೇ ಹೊತ್ತಿನ ವಿಶೇಷ ರಣಧೀರನ ರಣವ್ಯೂಹ. ನಾನು ಸೌಮ್ಯ ಮಳಲಿ.
Siddu ಕೈಬಿಟ್ರೆ ಕಾಂಗ್ರೆಸ್ ಕಥೆ ಅಷ್ಟೇನಾ? Siddu High Commandಗೆ ಹಾಕಿದ ಡಬಲ್ ಕಂಡೀಷನ್ ಏನು? ಟಗರಿನ ಡಿಚ್ಚಿಗೆ ತಬ್ಬಿಬ್ಬಾಗಿದ್ದೇಕೆ ತ್ರಿಮೂರ್ತಿಗಳು?
ನೋಡೋ ಕತ್ತು ಎತ್ತಿ ಎಷ್ಟು ಹೊತ್ತು ನೋಡ್ತಿ, ಎತ್ತೋ ಎತ್ತೋ ಆರ್ತಿ.
ಚಕ್ರವರ್ತಿ ಸಿದ್ದರಾಮಯ್ಯ ನಿಜಕ್ಕೂ ಕಾಂಗ್ರೆಸ್ ಸಾಮ್ರಾಜ್ಯದ ಚಕ್ರವರ್ತಿ. ಯಾಕಂದ್ರೆ ಸಿದ್ದು ಅಂದ್ರೇನೆ ಕಾಂಗ್ರೆಸ್, ಕಾಂಗ್ರೆಸ್ ಅಂದ್ರೇನೆ ಸಿದ್ದು. ಇಂಥ ಸಿದ್ದು ಮುಂದೆ ಯಾರೇ ಸಮರಕ್ಕೆ ಸಜ್ಜಾದ್ರೂ ಅವ್ರ ಕಥೆ ರಣಾಂಗಣದಲ್ಲೇ ಫಿನಿಶ್ ಆಗೋಗುತ್ತೆ. ಎದುರಾಳಿಗೆ ಹೆದರಲ್ಲ, ಯಾರೊಬ್ಬರಿಗೂ ಜಗ್ಗಲ್ಲ, ಸಲಾಂ ಹೊಡೆದು ತಲೆಬಾಗಿಸುವ ಜಾಯಮಾನ ಸಿದ್ದುದಲ್ವೇ ಅಲ್ಲ. ಇಂಥ ಸಿದ್ದು ಕಾಂಗ್ರೆಸ್ ಕೈಬಿಟ್ರೆ ಕಾಂಗ್ರೆಸ್ ಕಥೆ ಉಳಿಯೋದುಂಟ? ಇಂಥದ್ದೊಂದು ಆತಂಕ ಕಾಂಗ್ರೆಸ್ಗೆ ಶುರುವಾಗಿತ್ತು ಅನ್ನೋ ಮಾತುಗಳಿವೆ. ಯಾಕಂದ್ರೆ ಕಾಂಗ್ರೆಸ್ಗೆ ಈಗ ಟಗರು ಬೇಕೇ ಬೇಕಿದೆ. ಟಗರು ಇಲ್ಲದಿದ್ರೆ ಕಾಂಗ್ರೆಸ್ ಕಥೆ ಮುಗಿದೋಗೋ ಎಲ್ಲಾ ಲಕ್ಷಣಗಳು ಎದ್ದು ಕಾಣುತ್ತಿದೆ. ಅದರಲ್ಲೂ ಸೋನಿಯಾ ಗಾಂಧಿಗೂ ರಾಹುಲ್ ಗಾಂಧಿಗೂ ಸಿದ್ದರಾಮಯ್ಯ ಅಂದ್ರೆ ಏನು, ಸಿದ್ದು ಪವರ್ ಎಂಥದ್ದು ಅನ್ನೋದು ತುಂಬಾನೇ ಚೆನ್ನಾಗಿ ತಿಳಿದಿದೆ. ಹಾಗಾಗಿಯೇ ಸಿದ್ದು ವಿರುದ್ಧ ಶತ್ರುಗಳು ಎಷ್ಟೇ ಹೈಕಮಾಂಡ್ ಕಿವಿ ಚುಚ್ಚಿದ್ರು ಸಿದ್ದು ಹಾಕಿದ ಆ ಕಂಡೀಷನ್ಗೆ ಹೈಕಮಾಂಡ್ ತಲೆಬಾಗಿದೆ. ಇಷ್ಟಕ್ಕೂ ಸಿದ್ದು ಹಾಕಿದ ಆ ಎರಡು ಕಂಡೀಷನ್ ಏನು ಅಂದ್ರ ಅದುವೇ ಪಿಚ್ ರೆಡಿ ಮಾಡಿಕೊಂಡು ವಿರೋಧಿಗಳಿಗೆ ಗುಮ್ಮಿದ ಟಗರು ಯುದ್ಧ ರಹಸ್ಯ.
ಆ ಟಗರು ಹಿಂದಕ್ಕೆ ಹೋಗುತ್ತೆ ಅಂತಂದು ತಿಳ್ಕೊಂಡು ಎದುರಾಳಿ ಏನಾದರೂ ಸೋಲ್ತು ಅಂತ ತಿಳ್ಕೊಂಡ್ರೆ ಅವ್ನು ಮೂರ್ಖತನ. ಆದ್ರೆ ಆ ಟಗರು ಹಿಂದಕ್ಕೆ ಹೋಗೋದು ಪಿಚ್ ತಗೊಳಕ್ ಹೋಗುತ್ತೆ ಅಂತಂದು ತಿಳ್ಕೊಬೇಕು. ಪಿಚ್ ತಗೊಳ್ತಾ ಇದೆ ಅಂತಂದು ಭಾವಿಸ್ಕೊಂಡಿದ್ದೀನಿ ನಾನು.
ಜಗತ್ತಿಗೆ ಒಬ್ಬನೇ ಅಧಿಪತಿ ಇರಬೇಕು, ಅದು ನಾನಾಗಿರ್ಬೇಕು.
karnataka ದಲ್ಲಿ ಎಲ್ಲೂ ಕೂಡ ಸಿ ಎಲ್ ಪಿ ಲೀಡರ್ ಒಬ್ಬ, ಪ್ರತಿಪಕ್ಷದ ನಾಯಕರೊಬ್ಬ, ಇಲ್ಲ, ಆ ಥರದ್ದು ಇವೆಲ್ಲ ಊಹಾಪೋಹಗಳು.
ಅಲ್ಲ, ಆ ಚರ್ಚೆ ನಡೀತಾ ಇದೆ ಇವಾಗ, ಅದು ಬೇರೆ ನೇಮಕ ಮಾಡೋದು.
ಆ ಥರದ್ದು ಎಲ್ಲೂ ಹೈಕಮಾಂಡ್ನಲ್ಲೂ ಚರ್ಚೆ ನಡೆದಿಲ್ಲ, ಇಲ್ಲೂ ಚರ್ಚೆ ನಡೆದಿಲ್ಲ.
ಆ ಎರಡು ಕಂಡೀಷನ್ನಿಂದಲೇ ಸಿದ್ದು ಎದುರಾಳಿಗಳಿಗೆ ಡಬಲ್ ಡಿಚ್ಚಿ ಕೊಟ್ಬಿಟ್ರು. ಯಾಕೆ ಸಿದ್ದುಗೆ ಕಾಂಗ್ರೆಸ್ ಹೈಕಮಾಂಡ್ ನಡುಗಿ ಹೋಯ್ತು? ಸಿದ್ದುವಿನ ಅಂತಹ ಕಂಡೀಷನ್ ಆದ್ರೂ ಏನು ಅಂದ್ರ ಅಲ್ಲೇ ಇರೋದು ಸಿದ್ದು ಇಲ್ಲದಿದ್ರೆ ಕಾಂಗ್ರೆಸ್ ಝೀರೋ ಆಗಿ ಬಿಡಬಲ್ಲ ಆತಂಕ. ಯಾಕಿಂತ ಆತಂಕಕ್ಕೆ ಹೈಕಮಾಂಡ್ ಒಳಗಾಯ್ತು ಅಂದ್ರ ಇಲ್ಲೇ ತೆರೆದುಕೊಳ್ಳೋದು ತ್ರಿಮೂರ್ತಿಗಳನ್ನೇ ತಬ್ಬಿಬ್ಬಾಗುವಂತೆ ಮಾಡಿದ ಈ ಸಿಂಗಂ ಪವರ್.
ಹೌದು, ರಾಜಕೀಯ ರಣರಂಗಕ್ಕೆ ಸಿದ್ದರಾಮಯ್ಯ ಎಂಟ್ರಿ ಕೊಟ್ರು ಅಂದ್ರೆ ಎದುರಾಳಿಯನ್ನ ಗುಮ್ಮೋ ಟಗರಿದ್ದಂತೆ. ಇಂಥ ಟಗರು ಕೊಟ್ಟಿರೋ ಏಟಿಗೆ ಅದೆಷ್ಟೋ ರಾಜಕಾರಣಿಗಳ ರಕ್ತ ಹೆಪ್ಪುಗಟ್ಟಿದೆ. ಅಂಥದ್ರಲ್ಲಿ ಈಗ ಮತ್ತೆ ಟಗರನ್ನ ಗುಟ್ರು ಹಾಕುವಂತೆ ಮಾಡಿದ್ದ ಆ ಮೂವರಿಗೆ ಸಿದ್ದು ಗುಮ್ಮದೇ ಬಿಡ್ತಾರ. ಶತ್ರುಗಳು ಯಾರೇ ಇರಲಿ ಅವರು ಪೊಗರು ಇಳಿಸಿ ಬಿಡುತ್ತೆ ಈ ಟಗರು. ಅದರಲ್ಲೂ ವಿಪಕ್ಷ ನಾಯಕ ಸ್ಥಾನಕ್ಕೆ ಸಿದ್ದು ಹೆಣದ ರಣವ್ಯೂಹ ಇದೆಯಲ್ಲ, ಅದು ಒಂದು ಕ್ಷಣ ಮಿಸ್ತ್ರಿ ಎದೆಯನ್ನೇ ಗಢಗಢ ನಡುಗಿಸಿಬಿಟ್ಟಿತ್ತು. ಇಷ್ಟಕ್ಕೂ ಸಿದ್ದು ಗುಮ್ಮಿದ ಏಟಿಗೆ ತಬ್ಬಿಬ್ಬಾದ ಆ ತ್ರಿಮೂರ್ತಿಗಳು ಯಾರು ಅಂದ್ರ ಅವರೇ H K Patil, B K Hariprasad ಮತ್ತು ಕೆ ಎಚ್ ಮುನಿಯಪ್ಪ.
ಬೇರೆ ಬೇರೆ ರೀತಿಯಿಂದ ಸಾಮೂಹಿಕ ನಾಯಕತ್ವದ ಬಗ್ಗೆ ಇವತ್ತು ನಮ್ಮ ನಾಯಕರುಗಳು ಒಲವು ತೋರಿಸ್ತಾ ಇದ್ದಾರೆ, ಅದರ ಅವಶ್ಯಕತೆಯನ್ನು ಬಿಂಬಿಸ್ತಾ ಇದ್ದಾರೆ.
ಮೂಲ ಕಾಂಗ್ರೆಸ್ ಅಂದ್ರೆ ಹೊಸದಾಗಿ ಬಂದವ್ರನ್ನ ಸಿದ್ದರಾಮಯ್ಯನ ಮುಖ್ಯಮಂತ್ರಿ ಒಪ್ಕೊಂಡಿರೋರು. ಇನ್ನೇನ್ ಹೇಳ್ಬೇಕು ನಿಮ್ಗೆ ಅರ್ಥ ಆಗ್ತಾ ಇಲ್ಲ.
ಅರವತ್ಮೂರರ ಪೈಕಿ ಸಿದ್ದುಗೆ ಜೈ ಅಂದಿದ್ರು ನಲವತ್ತಾರು ಜನ. ಮೂಲ ಕಾಂಗ್ರೆಸ್ಸಿಗರನ್ನು ಹಿಂದಿಕ್ಕಿದ್ರು ಸಿದ್ದು. ಕಾಂಗ್ರೆಸ್ ಹೈಕಮಾಂಡ್ ಪರವಾಗಿ ಬಂದಿದ್ದ ಮಧುಸೂದನ್ ಮಿಸ್ತ್ರಿ ಇಪ್ಪತ್ತೆರಡು ಶಾಸಕರು, ಇಪ್ಪತ್ತೆಂಟು ಮಾಜಿ ಸಂಸದರು, ಆರು ವಿಧಾನ ಪರಿಷತ್ ಸದಸ್ಯರು ಸೇರಿದಂತೆ ಒಟ್ಟು ಅರವತ್ಮೂರು ಕಾಂಗ್ರೆಸ್ ನಾಯಕರ ಅಭಿಪ್ರಾಯ ಸಂಗ್ರಹಿಸಿದ್ರು. ಕಾಂಗ್ರೆಸ್ನಲ್ಲಿ ಈಗಾಗಲೇ ಸಿದ್ದು ಬಣ ಹಾಗೂ ಸಿದ್ದು ವಿರೋಧಿ ಬಣ ಅನ್ನೋ ಎರಡು ಬಣ ಕ್ರಿಯೇಟ್ ಆಗೋಗಿದೆ. ಸಿದ್ದು ವಿರುದ್ಧ ಮೂಲ ಕಾಂಗ್ರೆಸ್ಸಿಗರ ದಂಡು ಮುಗಿಬಿದ್ರು ಸಿದ್ದು ಪವರ್ ಖದರ್ ಬದಲಾಗಿಲ್ಲ. ಹಾಗಾಗಿ ಅಂದು ಮಿಸ್ತ್ರಿಯೇ ಒಂದು ಕ್ಷಣ ಬೆಕ್ಕಸ ಬೆರಗಾಗಿದ್ರು. ಯಾಕಂದ್ರೆ ಅರವತ್ಮೂರು ಜನರಲ್ಲಿ ಮುಕ್ಕಾಲು ಪಾಲು ಅಂದ್ರೆ ನಲವತ್ತಾರು ಜನ ಸಿದ್ದುಗೆ ಜೈ ಅಂದಿದ್ರು. ಇಲ್ಲೇ ಹೈಕಮಾಂಡ್ಗೆ ಗೊತ್ತಾಗಿದ್ದು ರಣಧೀರನ ರಣವ್ಯೂಹ. ಕೈಪಾಳ್ಯದಲ್ಲೀಗ ಬೆಂಕಿ ಧಗಧಗಿಸ್ತಿದೆ. ಸಿದ್ದು ವಿರೋಧಿಗಳಂತೂ ಕೋತ ಕೋತ ಕುದಿಯುತ್ತಿದ್ದಾರೆ. ಯಾಕಂದ್ರೆ ಕೈ ಕಲಿಗಳ ವಿಪಕ್ಷ ನಾಯಕ ಯಾರಾಗ್ತಾರೆ ಅನ್ನೋ ಯುದ್ಧದಲ್ಲಿ ಆಕಾಂಕ್ಷಿಗಳಾಗಿದ್ದವರಿಗೆ ಅತಿ ದೊಡ್ಡ ನಿರಾಶೆಯುಂಟಾಗಿದೆ. ಅದರಲ್ಲೂ H K Patil, K H Muniyappa ಮತ್ತು ಬಿಕೆ ಹರಿಪ್ರಸಾದ್ ಸಿದ್ದುಗೆ ವಿರೋಧ ಪಕ್ಷದ ನಾಯಕನ ಹುದ್ದೆ ನೀಡಬಾರದು ಅಂತ ಹೈಕಮಾಂಡ್ ಬಳಿ ಪಟ್ಟು ಹಿಡಿದಿದ್ರು. ಹೌದು, ಒಂದು ವೇಳೆ ಸಿದ್ದರಾಮಯ್ಯಗೆ ಪ್ರತಿಪಕ್ಷ ನಾಯಕನ ಹುದ್ದೆ ಕೊಟ್ಟಿದ್ದೇ ಆದ್ರೆ ಪಕ್ಷ ಅವರ ಹಿಡಿತಕ್ಕೆ ಹೋಗುತ್ತೆ. ಈಗಾಗಲೇ ಸಿದ್ದುವಿನ ಏಕಪಕ್ಷೀಯ ನಿರ್ಧಾರಗಳಿಂದ ನಾವೆಲ್ಲ ಮೂಲೆಗುಂಪಾಗಿದ್ದೇವೆ ಅಂತ ಪರಿಪರಿಯಾಗಿ ಹೈಕಮಾಂಡ್ ಬಳಿ ಈ ಮೂವರು ಬೇಡ್ಕೊಂಡಿದ್ರು. ಆದ್ರೆ ಹೈಕಮಾಂಡ್ ಸಿದ್ದು ಹಾಕಿದ ಆ ಎರಡೇ ಎರಡು ಕಂಡೀಷನ್ಗೆ ತಲೆಬಾಗಿದೆ. ಯಾಕೆ ಅಂದ್ರ ಇಲ್ಲೇ ಓಪನ್ ಆಗೋದು ಸಿದ್ದರಾಮಯ್ಯ ಸೃಷ್ಟಿಸಿದ ರಾಜಕೀಯ ಸುನಾಮಿ ಕಥೆ. ಇಲ್ಲೇ ಓಪನ್ ಆಗೋದು ರಾಜ್ಯದಲ್ಲಿ ಕಾಂಗ್ರೆಸ್ ಕೋಟೆ ಕಟ್ಟಿದ ಕೈ ಕಲಿಯ ಫ್ಲಾಶ್ ಬ್ಯಾಕ್.
ವಿಪಕ್ಷ ನಾಯಕರಾಗಿ ಬಿಎಸ್ವೈನೇ ನಡುಗಿಸಿದ್ರು ಸಿದ್ದು. ಬಳ್ಳಾರಿ ಪಾದಯಾತ್ರೆಯಿಂದ ಕೈ ಕೋಟೆ ಕಟ್ಟಿದ್ರು. ಸಿದ್ದು ಮೂಲತಃ ಕಾಂಗ್ರೆಸ್ಸಿಗರಲ್ಲ, ಜೆಡಿಎಸ್ ಪಾಳ್ಯದಲ್ಲಿ ಬೆಳೆದು ಕಾಂಗ್ರೆಸ್ಗೆ ಬಂದವರು. ಆದ್ರೆ ಸಿದ್ದು ಯಾವ ಪಕ್ಷದಲ್ಲಿದ್ರೂ ಅದಕ್ಕೆ ಅದರದ್ದೇ ಆದ ಗತ್ತು ಬರುತ್ತೆ. ಯಾಕಂದ್ರೆ ಸಿದ್ದರಾಮಯ್ಯ ಮಾತಿನಲ್ಲೇ ಶತ್ರುಗಳನ್ನ ತಿವಿದು ಬಿಡ್ತಾರೆ. ಒಂದೊಂದು ಚಳುವಳಿ ಹೋರಾಟದ ಹಿಂದೆಯೂ ಸಿದ್ದು ಖದರಿರುತ್ತೆ. ಯಾಕಂದ್ರೆ ಸಿದ್ದು ಮಾತಿನಲ್ಲಿ ಲೋಕಲ್ ಫ್ಲೇವರ್ ಇರುತ್ತೆ. ಸಿದ್ದು ಆಡುವ ಒಂದೊಂದು ಮಾತುಗಳಲ್ಲೂ ಕಾಂಗ್ರೆಸ್ಗೆ ಪ್ಲಸ್ ಆಗುವ ಅಂಶಗಳಿರುತ್ತೆ. ಇಂಥದ್ದೇ ಮಾತುಗಳಿಂದಲೇ ಎರಡು ಸಾವಿರದ ಹದಿಮೂರರಲ್ಲಿ ಕಾಂಗ್ರೆಸ್ನ ಗೆಲ್ಲಿಸಿದ್ರು. ಇಂಥ ಖಡಕ್ ಮಾತುಗಳಿಂದಲೇ ಬಿಎಸ್ವೈ ಎದೆ ನಡುಗಿಸಿದ್ರು. ಇಂಥ ರಗಡ್ ನಿರ್ಧಾರಗಳಿಂದಲೇ ಎರಡು ಸಾವಿರದ ಹದಿಮೂರರಲ್ಲಿ ಸಿಎಂ ಆದ್ರು ಸಿದ್ದರಾಮಯ್ಯ. ಎಸ್, ಈ ಹಿಂದೆ ಬಿಎಸ್ವೈ ಸರ್ಕಾರ ಇದ್ದಾಗ ಬಿಎಸ್ವೈ ಎದೆ ನಡುಗಿಸಿದ್ರು ಸಿದ್ದು. ಯಾಕಂದ್ರೆ ಗಣಿಧಣಿಗಳ ಹಗರಣವನ್ನ ಹಿಡಿದು ಜಾಲಾಡಿದ್ದು ಸಿದ್ದುನೇ. ರೆಡ್ಡಿ ಬ್ರದರ್ಸ್ ವಿರುದ್ಧ ಸದನದಲ್ಲಿ ತೊಡೆತಟ್ಟಿ ಹೊರನಡೆದ ಸಿದ್ದು ಪಾದಯಾತ್ರೆ ಮಾಡಿದ್ರು. ಬಳ್ಳಾರಿವರೆಗೂ ಪಾದಯಾತ್ರೆ ಮಾಡಿ ಗಣಿಧಣಿ ಕೇಸ್ ದೆಹಲಿವರೆಗೂ ಮುಟ್ಟುವಂತೆ ಮಾಡಿದ್ರು. ಸಿಬಿಐ ಕಸ್ಟಡಿಗೆ ಬರುವಂತೆ ಮಾಡಿದ್ರು. ಬಿಜೆಪಿಯ ಭದ್ರಕೋಟೆಯಲ್ಲೇ ನಿಂತು ಸಿಡಿಗುಂಡಿನಂತೆ ಆರ್ಭಟಿಸಿದ್ರು. ಅಲ್ಲಿಂದ ಶುರುವಾದ ಸಿದ್ದು ಎರ ಎರಡು ಸಾವಿರದ ಹದಿಮೂರರಲ್ಲೂ ಶತ್ರುಗಳ ಎದೆ ನಡುಗಿಸಿಬಿಟ್ಟಿತ್ತು. ಯಾಕಂದ್ರೆ ಬಿಎಸ್ವೈ ಸಿಎಂ ಆಗಿದ್ದ ಸಂದರ್ಭದಲ್ಲೇ ಡಿನೋಟಿಫಿಕೇಶನ್ ಕೇಸ್ನಲ್ಲಿ ಜೈಲಿಗೆ ಹೋಗಿ ಬಂದ್ರು. ಅದೇ ವಿಚಾರವನ್ನ ಎರಡು ಸಾವಿರದ ಹದಿಮೂರರ ಚುನಾವಣಾ ಪ್ರಚಾರಕ್ಕೆ ಬಳಸಿಕೊಂಡ ಸಿದ್ದು ಬಿಜೆಪಿಯ ಪ್ರತಿಯೊಂದು ಹೆಜ್ಜೆಯನ್ನು ಎತ್ತಿ ತೋರಿಸೋದಕ್ಕೆ ಮುಂದಾದ್ರು. ಈ ಮೂಲಕ ಕಾಂಗ್ರೆಸ್ ಬೆಸ್ಟ್ ಆಯ್ಕೆ ಅನ್ನೋದನ್ನ ಮತದಾರರಲ್ಲಿ ಒತ್ತಿ ಬಿತ್ತಿದ ಸಿದ್ದುಗೆ ಅಹಿಂದ ಬಲವು ಸಿಗ್ತಾ ಹೋಯ್ತು. ಹಾಗಾಗಿ ಸಿದ್ದು ಬಿಜೆಪಿ ಕೋಟೆಯನ್ನ ಕೆಡವಿ ಕಾಂಗ್ರೆಸ್ ಕೋಟೆಯನ್ನ ಕಟ್ಟಿ ಪ್ರಬಲ ನಾಯಕರಾಗಿ ಹೊರಹೊಮ್ಮಿದ್ರು. ಮೋದಿ ವಿರುದ್ಧವೇ ಗುಡುಗಿದ್ರು ಸಿದ್ದರಾಮಯ್ಯ. ಅರಸು ನಂತರ ಐದು ವರ್ಷ ಪೂರೈಸಿದ್ರು ಸಿದ್ದು. ಎಸ್, ಸಿದ್ದರಾಮಯ್ಯ ಎರಡು ಸಾವಿರದ ಹದಿನೆಂಟರ ಎಲೆಕ್ಷನ್ ವೇಳೆ ಮೋದಿ ವಿರುದ್ಧವೇ ಗುಡುಗಿದ್ರು. ಮೋದಿ ಕಾರ್ಯಕ್ರಮಗಳ ವಿಚಾರವನ್ನ ಹೇಳ್ತಾ ಹೇಳ್ತಾ ಎಲ್ಲಿ ಬಂತೋ ಯಾವಾಗ ಬಂತೋ ಅಚ್ಚೇ ದಿನ ಅಂತ ಟೀಕಿಸಿದ್ರು. ಹೇಳಬೇಕು ಅಂದ್ರೆ ಎರಡು ಸಾವಿರದ ಹದಿನೆಂಟರ ವಿಧಾನಸಭಾ ಎಲೆಕ್ಷನ್ ಸಿದ್ದು ವರ್ಸಸ್ ಯಡಿಯೂರಪ್ಪ ಅನ್ನೋ ಹಾಗಿರಲಿಲ್ಲ, ಸಿದ್ದು ವರ್ಸಸ್ ಮೋದಿ ಅನ್ನುವಂತಾಗಿತ್ತು. ಯಾಕಂದ್ರೆ ಸಿದ್ದು ವಿರುದ್ಧ ಮೋದಿ ಕೂಡ ಗುಡುಗಿದ್ರು. ಹೇಳ್ಬೇಕು ಅಂದ್ರೆ ಮೋದಿಯನ್ನೇ ಎದುರಾಕೊಳ್ಳೋ ತಾಕತ್ತಿರೋ ಕಾಂಗ್ರೆಸ್ ನಾಯಕ ಅಂದ್ರೆ ಅದು ಸಿದ್ದುನೇ ಇರಬೇಕು ಅನ್ನೋ ಮಾತುಗಳು ಕೂಡ ಕೇಳಿ ಬಂದಿತ್ತು. ಯಾಕಂದ್ರೆ ದೇವರಾಜ್ ಅರಸು ಮತ್ತು ನಿಜಲಿಂಗಪ್ಪ ಬಿಟ್ರೆ ಯಾರೊಬ್ರು ಕೂಡ ರಾಜ್ಯದಲ್ಲಿ ಐದು ವರ್ಷದ ಪೂರ್ಣ ಸರ್ಕಾರ ನೀಡಿರಲಿಲ್ಲ. ಸಿದ್ದರಾಮಯ್ಯ ಮಾತ್ರ ನುಡಿದಂತೆ ನಡೆದ ಸರ್ಕಾರವನ್ನ ನೀಡಿದ್ರು.
ಹೌದು, ಐದು ವರ್ಷಗಳಲ್ಲಿ ಎಂಥದ್ದೇ ಸಮಸ್ಯೆ ಬಂದ್ರು ಸಿದ್ದುನೇ ಹ್ಯಾಂಡಲ್ ಮಾಡಿದ್ರು. ಪಕ್ಷದಲ್ಲಿ ಯಾವುದೇ ರೀತಿಯ ಅಸಮಾಧಾನ ಉಂಟಾದ್ರೂ ಅದನ್ನ ಹೊರಬಾರದಂತೆ ನೋಡಿಕೊಂಡಿದ್ರು. ಸಿದ್ದು ಸರ್ಕಾರವಿದ್ದಂತಹ ಸಂದರ್ಭದಲ್ಲಿ ಯಾವುದೇ ಹಗರಣದಲ್ಲಿ ಸಿದ್ದು ಹೆಸರು ಕೇಳಿ ಬಂದಿರಲಿಲ್ಲ. ಅನ್ನಭಾಗ್ಯ, ಶಾದಿ ಭಾಗ್ಯ ಸೇರಿದಂತೆ ಹಲವು ಜನಪರ ಯೋಜನೆಗಳನ್ನ ನೀಡಿದ್ದ ಸಿದ್ದು ನುಡಿದಂತೆ ನಡೆದ ಸರ್ಕಾರ ಅನ್ನೋ ಹೆಗ್ಗಳಿಕೆ ಪಡೆದಿದ್ರು. ಹೀಗಾಗಿಯೇ ಅದೆಷ್ಟೋ ಸಿದ್ದು ವಿರೋಧಿಗಳು ಸಿದ್ದರಾಮಯ್ಯರೇ ಮುಂದಿನ ಸಿಎಂ ಅಂತಿದ್ರು. ಎರಡು ಸಾವಿರದ ಹದಿನೆಂಟರಲ್ಲಿ ಮೈತ್ರಿ ಸರ್ಕಾರದ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಆಗಿದ್ರು. ಆಗಲೂ ಅದೆಷ್ಟೋ ರಾಜಕಾರಣಿಗಳು ಸಿದ್ದುನೇ ಸಿಎಂ ಆಗಲಿ ಅಂದಿದ್ರು. ಹೀಗೆ ಪವರ್ಫುಲ್ ಲೀಡರ್ ಎನಿಸ್ಕೊಂಡಿದ್ದ ಸಿದ್ದು ಹೈಕಮಾಂಡ್ ಮಾತು ಕೇಳಿ ಜೆಡಿಎಸ್ನೊಂದಿಗೆ ಮೈತ್ರಿ ಮಾಡಿಕೊಂಡು ಸಮ್ಮಿಶ್ರ ಸರ್ಕಾರ ರಚಿಸಿದ್ರು. ಸಮನ್ವಯ ಸಮಿತಿ ಅಧ್ಯಕ್ಷರಾಗಿ ಎಲ್ಲರನ್ನೂ ಒಟ್ಟಾಗಿ ಕರ್ಕೊಂಡು ಹೋಗೋ ಪ್ರಯತ್ನ ನಡೆಸಿದ್ರು. ಆದ್ರೆ ದೋಸ್ತಿ ಸರ್ಕಾರದ ಮೇಲೆ ಸಿಟ್ಟಿಗೆದ್ದವರು ಅತೃಪ್ತರೆಲ್ಲ ಹೊರನಡೆದ್ರು. ಆಗಲೂ ಸಿದ್ದು ಅಷ್ಟು ಜನರಿಗೆ ತ್ರಿಶಂಕು ಸ್ವರ್ಗವೇ ಗತಿ, ಇನ್ನು ಅವರನ್ನ ಪಕ್ಷಕ್ಕೆ ಸೇರಿಸಿಕೊಳ್ಳೋ ಪ್ರಮೇಯವೇ ಇಲ್ಲ ಅಂತ ಹೇಳಿ ಅಷ್ಟೂ ಜನರನ್ನು ಅನರ್ಹಗೊಳಿಸಿದ್ರು. ಹೇಳಬೇಕು ಅಂದ್ರೆ ಪಕ್ಷದಿಂದ ಹೊರನಡೆದ ಅತೃಪ್ತರು ಯಾರೂ ಕೂಡ ಸಿದ್ದರಾಮಯ್ಯ ಮೇಲೆ ಸಿಟ್ಟಿದ್ದು ಹೊರನಡೆದವರಲ್ಲ. ಹಾಗಾಗಿಯೇ ಇಂದಿಗೂ ಸಿದ್ದುನೇ ಮುಂದಿನ ಸಿಎಂ ಅಂತಿದ್ದಾರೆ ಕೆಲ ಅತೃಪ್ತರು. ಸದ್ಯಕ್ಕೀಗ ಸಿದ್ದು ಕಾಂಗ್ರೆಸ್ ಕಟ್ಟಿ ಬೆಳೆಸಿದ ಧೀರ ಶೂರ ಇಂಥ ವೀರನನ್ನ ಮಿಸ್ ಮಾಡಿಕೊಳ್ಳಬಾರದು ಅನ್ನೋದು ಹೈಕಮಾಂಡ್ ತಲೆಗೆ ಬಂತು ಅಂತ ಕಾಣುತ್ತೆ. ಹಾಗಾಗಿಯೇ ಮಿಸ್ತ್ರಿ ರೆಡಿ ಮಾಡಿದ್ದ ಲಿಸ್ಟ್ ನಲ್ಲಿ ಸಿದ್ದುನೇ ಪವರ್ಫುಲ್ ಅಂತ ಹೇಳೋದು ಗೊತ್ತಾಗಿದೆ. ಇಷ್ಟಕ್ಕೂ ಸಿದ್ದು ಹಾಕಿದ ಆ ಎರಡು ಕಂಡೀಷನ್ ಏನು ಅಂದ್ರ ಅದುವೇ ಸಿದ್ದು ಮಾತಿನ ಹಿಂದಿರೋ ಮಹಾಮರ್ಮ.
ಕಾಂಗ್ರೆಸ್ನಲ್ಲಿದ್ದ ಪ್ರಬಲ ನಾಯಕರಲ್ಲಿ ಡಿಕೆಶಿ ಈಗಿಲ್ಲ, ಈಗ ಇರೋದೇ ಸಿದ್ದರಾಮಯ್ಯ. ಇಷ್ಟಕ್ಕೂ ವಿಪಕ್ಷ ನಾಯಕನ ಸ್ಥಾನಕ್ಕಾಗಿ ಜಟಾಪಟಿ ನಡೆದಾಗ ಸಿದ್ದು ಹಾಕಿದ್ದ ಆ ಷರತ್ತೇನು ಗೊತ್ತಾ? ತೋರಿಸ್ತೀವಿ ನೋಡಿ.
ವರೆಗೂ ಹೈಕಮಾಂಡ್ ಮಾತಿಗೆ ತಪ್ಪಿ ನಡೆದಿಲ್ಲ. ಮೈತ್ರಿ ಸರ್ಕಾರ ರಚನೆ ವಿಚಾರದಲ್ಲೂ ಹೈಕಮಾಂಡ್ ಹೇಳಿದಂತೆಯೇ ಜೆಡಿಎಸ್ನೊಂದಿಗೆ ಮೈತ್ರಿ ಮಾಡಿಕೊಂಡ್ರು. ಆದ್ರೆ ಲೋಕಸಭಾ ಎಲೆಕ್ಷನ್ನಲ್ಲಿ ಮೈತ್ರಿಯಿಂದಾಗಿ ಕಾಂಗ್ರೆಸ್ ಸರಿಯಾದ ಪೆಟ್ಟನ್ನೇ ತಿಂತು. ಅದರ ಹೊಣೆಯನ್ನ ಸಿದ್ದು ತಲೆಗೆ ಕಟ್ಟೋ ಪ್ರಯತ್ನವನ್ನ ಕೆಲವರು ಮಾಡಿದ್ರು. ಆದ್ರೆ ನಿಜವಾದ ಕಾರಣ ಸಿದ್ದರಾಮಯ್ಯರ ಮಾತಿನ ಒಳ ಅರ್ಥದಲ್ಲಿದೆ. ಅದೇನೆಂದ್ರೆ ಕಾಂಗ್ರೆಸ್ಗೆ ಜೆಡಿಎಸ್ ಎದುರುಗಡೆ ಬೆಂಬಲ ಕೊಟ್ಟು ಹಿಂದಿನಿಂದ ಚೂರಿ ಹಾಕುವ ಕೆಲಸವನ್ನ ಮಾಡಿದ್ರು ಅನ್ನೋದಾಗಿತ್ತು. ಯಾಕಂದ್ರೆ ಯಾವುದೇ ಕಾರಣಕ್ಕೂ ಜೆಡಿಎಸ್ನೊಂದಿಗೆ ಮೈತ್ರಿ ಮಾಡಿಕೊಳ್ಳೋದು ಬೇಡ ಅಂದಿದ್ರಂತೆ ಸಿದ್ದರಾಮಯ್ಯ. ಬಿಜೆಪಿಗೆ ಯಾವುದೇ ಕಾರಣಕ್ಕೂ ಅಧಿಕಾರಕ್ಕೆ ಇರುವುದಕ್ಕೆ ಬಿಡಬಾರದು ಅನ್ನೋ ಒಂದೇ ಒಂದು ಕಾರಣಕ್ಕೆ ಅಂದು ಹೈಕಮಾಂಡ್ ಜೆಡಿಎಸ್ನೊಂದಿಗೆ ಮೈತ್ರಿ ಮಾಡಿಕೊಳ್ಳುವಂತೆ ಸೂಚಿಸಿತ್ತು ಎನ್ನಲಾಗ್ತಿದೆ. ಅಲ್ಲದೆ ಸಿದ್ದರಾಮಯ್ಯ ಲೋಕಸಭಾ ಎಲೆಕ್ಷನ್ ಸಂದರ್ಭ ಬಂದಾಗಲೂ ಫ್ರೆಂಡ್ಲಿ ಫೈಟ್ಗೆ ನಿಲ್ಲೋಣ ಅಂದಿದ್ರು. ಆದ್ರೆ ಮೈತ್ರಿ ಮಾಡಿಕೊಂಡಿರೋದ್ರಿಂದ ಮೈತ್ರಿಯಾಗಿಯೇ ಕಣಕ್ಕಿಳಿಯಬೇಕೆನ್ನೋ ಆದೇಶ ಬಂದಿತ್ತಂತೆ. ಸಿದ್ದು ಮಾತನ್ನ ಕೇಳದ ಕಾರಣ ಲೋಕಸಭಾ ಎಲೆಕ್ಷನ್ನಲ್ಲಿ ಕಾಂಗ್ರೆಸ್ ಕೇವಲ ಒಂದೇ ಒಂದು ಸ್ಥಾನವನ್ನ ಗೆದ್ದಿತ್ತು. ಅದು ಡಿ ಕೆ ಸುರೇಶ್ ಮಾತ್ರ ಕಾಂಗ್ರೆಸ್ನಿಂದ ಗೆದ್ದಿದ್ರು.
ಅತೃಪ್ತರು ಕಾಂಗ್ರೆಸ್ನಿಂದ ಹೊರನಡೆದ ಕಾರಣಕ್ಕೆ ಮೈತ್ರಿ ಮುರಿದು ಬಿತ್ತು. ಮೈತ್ರಿ ಮುರ್ಕೊಂಡ ಮೇಲೆ ಈಗ ಉಪಚುನಾವಣೆ ಕಡೆ ಕಾಂಗ್ರೆಸ್ ಹೈಕಮಾಂಡ್ ಗಮನ ಹರಿಸಿತು. ಆಗ ವಿಪಕ್ಷ ನಾಯಕ ಯಾರು ಅನ್ನೋ ಮಾತುಕತೆ ಬಂತು. ಆಗ ಸಿದ್ದು ಸಿಎಲ್ಪಿ ನಾಯಕನೂ ಒಂದೇ, ವಿಪಕ್ಷ ನಾಯಕನೂ ಒಂದೇ ಅನ್ನೋ ಮೂಲಕ ತಾನಿಲ್ಲದಿದ್ರೆ ಕಾಂಗ್ರೆಸ್ ಝೀರೋ ಅನ್ನೋದನ್ನ ಸ್ಪಷ್ಟ ಮಾಡಿದ್ರು. ಅಲ್ಲದೆ ಆ ಎರಡೂ ಕಂಡೀಷನ್ ಕೂಡ ಹಾಕಿದ್ರು. ಏನು ಆ ಕಂಡೀಷನ್ ಅಂದ್ರ, ನಂಬರ್ ಒನ್, ವಿಪಕ್ಷ ನಾಯಕನ ಸ್ಥಾನ ಕೊಡಬೇಕು ಅನ್ನೋದು. ನಂಬರ್ ಟೂ, ವಿಪಕ್ಷ ನಾಯಕ ಸ್ಥಾನ ಮತ್ತು ಸಿಎಲ್ಪಿ ಲೀಡರ್ ಹುದ್ದೆ ಎರಡೂ ಒಂದೇ ಆಗಿರೋದ್ರಿಂದ ಸಿಎಲ್ಪಿ ಲೀಡರ್ ಆಗಿನೂ ನನ್ನೇ ನೇಮಕ ಮಾಡಬೇಕು ಅಂತ ಹೈಕಮಾಂಡ್ ಮುಂದೆ ಎರಡು ಷರತ್ತನ್ನ ಇಟ್ಟಿದ್ರು ಸಿದ್ದರಾಮಯ್ಯ. ಒಂದ್ ವೇಳೆ ನನ್ನ ಕಂಡೀಷನ್ಗೆ ಓಕೆ ಅಂದಿಲ್ಲ ಅಂದ್ರೆ ತಬ್ಬಿಬ್ಬಾದ್ರು H K Patil, K H Muniyappa, B K Hariprasad. Siddu ವಿರುದ್ಧ ಸಿಡಿ ಮದ್ದಿನಂತೆ ಆರ್ಭಟಿಸಿದ ಈ ತ್ರಿಮೂರ್ತಿಗಳು ಸಿದ್ದು ಕಂಡೀಷನ್ಗೆ ಶಾಕ್ ಆದ್ರು, ಶೇಕ್ ಕೂಡ ಆದ್ರು. ಒಂದ್ ವೇಳೆ ಸಿದ್ದುಗೆ ಸಿಎಲ್ಪಿ ಲೀಡರು ವಿಪಕ್ಷ ಸ್ಥಾನ ಎರಡು ಕೊಟ್ರೆ ನಮ್ ಗತಿ ಏನು ಅಂತಾನು ಒಂದು ಕ್ಷಣ ಯೋಚನೆ ಮಾಡಿದ್ರು. ಇದ್ರ ನಡುವಲ್ಲೇ ಹೈಕಮಾಂಡ್ ಕೂಡ ಸಿದ್ದು ಹಾಕಿದ ಕಂಡೀಷನ್ ಅನ್ನು ಮತ್ತು ಸಿದ್ದು ವಿರೋಧಿಗಳು ಕೊಟ್ಟ ದೂರು ಎರಡನ್ನೂ ಸೂಕ್ಷ್ಮವಾಗಿ ಪರಿಶೀಲಿಸಿತ್ತು. ಸಿದ್ದುನ ಬಿಟ್ರೆ ಕಾಂಗ್ರೆಸ್ಗೆ ಉಳಿಗಾಲ ಇಲ್ಲ ಅನ್ನೋ ಭೀತಿನೂ ಕಾಡಿತ್ತು. ಹಂಗಂತ ಎಚ್ ಕೆ ಪಾಟೀಲ್, ಮುನಿಯಪ್ಪ, ಹರಿಪ್ರಸಾದ್ ಅವರ ಮಾತನ್ನು ತಳ್ಳಿ ಹಾಕೋ ಸ್ಥಿತಿಲಿ ಇರಲಿಲ್ಲ ಕಾಂಗ್ರೆಸ್ ಹೈಕಮಾಂಡ್. ಹೀಗಾಗಿ ತುಂಬಾನೇ ಸೂಕ್ಷ್ಮವಾಗಿ ಅವಲೋಕಿಸಿ ಪಕ್ಷದ ಹಿತದೃಷ್ಟಿಯಿಂದ ಮತ್ತು ಪಕ್ಷವನ್ನ ಮುಂದಿನ ದಿನಗಳಲ್ಲಿ ಅಧಿಕಾರಕ್ಕೆ ತರೋ ಲೆಕ್ಕಾಚಾರದಿಂದ ಫೈನಲ್ ಆಗಿ ಗಟ್ಟಿ ನಿರ್ಧಾರವನ್ನ ತಗೊಂಡಿತ್ತು ಕಾಂಗ್ರೆಸ್ ಹೈಕಮಾಂಡ್.
ಪಕ್ಷ ನಾಯಕನ ಸ್ಥಾನದ ಜಟಾಪಟಿ, ಸಿದ್ದು ರಣವ್ಯೂಹ, ಹೈಕಮಾಂಡ್ ನಿರ್ಧಾರ, ಇದೆಲ್ಲದರ ಹಿಂದೆ ಇದ್ದಿದ್ದು ಅದೊಂದೇ ಆತಂಕ.
karnataka ದಲ್ಲಿ ನೆಲಕಚ್ಚಿರೋ ಕಾಂಗ್ರೆಸ್ ಅನ್ನ ಬಡಿದೆಬ್ಬಿಸುವ ನಾಯಕನೊಬ್ಬ ಬೇಕಿತ್ತು. ಕಾಂಗ್ರೆಸ್ನ ಅಸಮಾಧಾನಗಳನ್ನು ಹ್ಯಾಂಡಲ್ ಮಾಡೋ ನಾಯಕ ಬೇಕೇ ಬೇಕಿತ್ತು. ಯಾಕಂದ್ರೆ ಬಿಜೆಪಿ ಮಗದೊಂದು ಆಪರೇಷನ್ ಕಮಲಕ್ಕೆ ಸಜ್ಜಾಗಿದೆ ಅನ್ನೋ ಅನುಮಾನಗಳು ಕೈಪಾಳ್ಯದಲ್ಲಿ ಹುಟ್ಕೊಂಡಿತ್ತು. ಹಾಗಾಗಿ ಸಿದ್ದು ಬಿಟ್ರೆ ಕಾಂಗ್ರೆಸ್ಗೆ ಮತ್ಯಾರಿಲ್ಲ ಅನ್ನೋ ಮಾತುಗಳು ಹರಿದಾಡಿದ್ವು. ಈ ಹಿಂದೆ ಬಿಜೆಪಿ ಭದ್ರಕೋಟೆಯಲ್ಲಿ ರಣವಿಕ್ರಮನಂತೆ ತೊಡೆತಟ್ಟಿದ್ದ ರಣಧೀರ ಸಿದ್ದರಾಮಯ್ಯ ತಮ್ಮ ತಾಕತ್ತು ಏನು ಅನ್ನೋದನ್ನ ಪ್ರದರ್ಶಿಸಿದ್ರು. ಅಹಿಂದ ಕೋಟೆ ಕಟ್ಟೋ ಮೂಲಕ ತಮ್ಮ ಶಕ್ತಿ ಎಂಥದ್ದು ಅನ್ನೋದನ್ನ ತಿಳಿಸಿದ್ರು.
ಅದೆಲ್ಲದಕ್ಕಿಂತಲೂ ಹೆಚ್ಚಾಗಿ ಅತೃಪ್ತಿಯನ್ನ ಪಕ್ಷದೊಳಗೆ ಶಮನಗೊಳಿಸೋದು ಹೇಗೆ, ಯಾವುದೇ ಹಗರಣದಲ್ಲಿ ಹೆಸರು ಬಾರದಂತೆ ಪೂರ್ಣಾವಧಿ ಸರ್ಕಾರ ನೀಡೋದು ಹೇಗೆ ಅನ್ನೋದನ್ನು ತೋರಿಸ್ಕೊಟ್ಟಿದ್ರು. ಇಂಥ ವ್ಯಕ್ತಿಗೆ ನಲವತ್ತಾರು ಜನ ವಿಪಕ್ಷ ನಾಯಕ ಸ್ಥಾನ ಕೊಡಲು ಒಪ್ಪಿದ್ರು. ಹಾಗಾಗಿ ಈಗ ಕೈ ಹೈಕಮಾಂಡ್ಗೆ ಸಿದ್ದು ಬಿಟ್ರೆ ಬೇರೆ ಅತ್ಯದ್ಭುತ ನಾಯಕ ಸಿಗಲ್ಲ ಅನ್ನೋ ಹಾಗಾಗಿದೆ. ಒಟ್ಟಾರೆ ಸಿದ್ದು ಕಂಡೀಷನ್ಗೆ ಹೈಕಮಾಂಡ್ ತಲೆಬಾಗಿದ್ಯೋ ಇಲ್ಲ ಮೂಲ ಕಾಂಗ್ರೆಸ್ಸಿಗರ ದೂರಿಗೆ ಕಿವಿ ಕೊಟ್ಟಿದ್ಯೋ ಗೊತ್ತಿಲ್ಲ. ಆದ್ರೆ ವಿಪಕ್ಷ ನಾಯಕನ ಸ್ಥಾನದಲ್ಲಿ ಹೈಕಮಾಂಡ್ ನಿರ್ಧಾರಕ್ಕೆ ಪಕ್ಷ ತಲೆಬಾಗಲೇಬೇಕಿದೆ.
ನೋಡಿದ್ರಲ್ಲ ವೀಕ್ಷಕರೇ, ಸಿದ್ದರಾಮಯ್ಯರ ರಣವ್ಯೂಹಕ್ಕೆ ತಬ್ಬಿಬ್ಬಾದ ತ್ರಿಮೂರ್ತಿಗಳ್ಯಾರು, ಸಿದ್ದು ಎಷ್ಟು ಪವರ್ಫುಲ್ ಅನ್ನೋದನ್ನ. ಇದೇ ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ news eighteen Kannada, ಜಾಲ ನಮ್ಮದು, ಬಲ.